ಇವತ್ತಿನಿಂದ ಎಲ್ಲ ಕೆಲಸ ಕಾರ್ಯಗಳು, ಬೇರೆ ಥರದ ಒತ್ತಡಗಳಾಗಿರ್ಬೋದು, ಏನೇ ಇದ್ದರೂ ಅದನ್ನು ಬದಿಗಿಟ್ಟು ತಮ್ಮ ಈ ನಾವು ಈ ಪಂದ್ಯಾಟವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ದೃಷ್ಟಿಕೋನವಿಟ್ಕೊಂಡು ನಾವು ಈ ಪ ಪ್ರಾರಂಭ ಮಾಡೋದು ಅದು ಯಶಸ್ವಿಯಾಗಿಯೇ ಹೋಯಿತು. ನಾವು ದಾನಿಗಳ ಹತ್ರ ಹೋಗೋ ಸಂದರ್ಭದಲ್ಲೂ ನಮಗೂ ದಾನಿಗಳು ಸಹ ಅಷ್ಟೇ ಸುಂದರವಾಗಿ ನಮ್ಮನ್ನು ಸ್ವಾಗತಿಸಿ ನಮ್ಮನ್ನು ಸತ್ಕರಿಸಿ ಕಳಿಸಿದ್ದಾರೆ. ಮತ್ತು ನಮ್ಮ ಆದಿವಾಸಿ ಬಂಧುಗಳು, ನಾವು ಪಂಜರಿಯರವರ ಒಂದು ಸಾಂಪ್ರದಾಯಿಕ ಬಹಳ ವಿಶೇಷ. ನಾವು ಹೆಚ್ಚು ಪ್ರಾಮುಖ್ಯತೆ ನಾವು ಹೆಣ್ಣಿನ ನಮ್ಮ ತಾಯಿ ಕಡೆಗೆ ನಮ್ಮ ಮನೆತನದ ಹೆಸರುಗಳು, ನಮ್ಮ ಬೇರೆ ನಿಮ್ಮ ಬೇರೆ ಜನಾಂಗದವರಿಗೆ ತಂದೆ ಸಹ ಸಮಾನವಾಗಿರ್ತದೆ. ಆದರೆ ನಮ್ಮ ಕುಟುಂಬದ ಹೆಸರು ತಾಯಿಗೆ ನಾವು ಮೀಸಲಿಟ್ಟಿರ್ತೀವಿ, ತಂದೆಗೆ ಬ ಬರೋದಿಲ್ಲ. ಈಗ ನಂದು ಸಹ ಪಂಜಿಲಾತ್ಲ ಮನೆತನದ ನಾನು ಸಿದ್ದಪ್ಪ, ನನ್ನ ಹೆಂಡತಿ ಬಡಕ್ ಮಂಜಿಲ. ಈಗ ನನ್ನ ಮಕ್ಕಳು ಬಡಕ್ ಮಂಜಿಲ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಾರೆ. ಆ ಥರದ ಒಂದು ಸಾಂಪ್ರದಾಯಿಕ ನಮ್ಮ ವಿಶೇಷ ಸಂಪ್ರದಾಯ ಇದೆ. ಆದರೆ ನಮ್ಮದು ದೊಡ್ಡ ಒಂದು ಸ್ವಭಾವ ಏನಂದರೆ ವರದಕ್ಷಿಣೆ ಎಂಬ ಒಂದು ರೋಗ ನಮ್ಮ ಆದಿವಾಸಿಗಳಲ್ಲಿ ಇಲ್ಲ. ಇದೊಂದು ದೊಡ್ಡ ಹೆಮ್ಮೆ ನಮ್ಮದು. ನಾವೆಲ್ಲ ಜಾಗದಿಂದ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇರ್ತಾ ಇರ್ತೀನಿ. ನಾವೆಲ್ಲ ಜಾಗದಲ್ಲಿ ಹೋದರೂ ನಾವು ನಮ್ಮ ದೊಡ್ಡ, ಆದರೆ ಇದರಲ್ಲಿ ಒಂದು ವಿಶೇಷ ಗುಣ ಇದೆ ಸರ್, ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಯರವ ಪಂಜರಿ ಯರವ ಜನಾಂಗದಲ್ಲಿ ಏನಂದರೆ, ಒಂದು ಹುಡುಗ ಹುಡುಗ ಒಂದು ಹುಡುಗಿನ ಮದುವೆ ಮಾಡ್ಲಿಕ್ಕೆ ಹೋದರೆ ಆ ಹುಡುಗನಿಗೆ ಆ ಹುಡುಗಿ ಮನೆಯವರು ಒಂದು ತಿಂಗಳು ಕೆಲಸ ಕೊಡ್ತಾರೆ. ಅವನು ಆ ಕೆಲಸ ಪಾಲನೆ ಮಾಡಿದ್ರೆ ಮಾತ್ರ ಮುಂಚೆ ಮುಂದಿನ ಸಂಪ್ರದಾಯ ಅದು ಸೌದೆ ಹೊಡೆಯೋದು, ಬೇರೆ ಥರದ ಏನೋ ಸಹ ಒಂದು ಕೆಲಸಗಳನ್ನ ಕೊಡ್ತಾಯಿದ್ರು. ಅವನು ಅದು ಯಶಸ್ವಿ ಆದರೆ ಮಾತ್ರ ಅವನಿಗೆ ಹುಡುಗಿ ಕೊಡ್ತಾರೆ, ಮತ್ತೆ ಆದರೆ ಕೊಡ್ತಿದ್ದಲ್ಲ. ಎಲ್ಲಾದ್ರೆ ಅವ್ನು ಕೆಲಸಗಾರನ ಅಲ್ಲ ಬೇರೆ ಥರದವನಂತ ಚೆಕ್ ಮಾಡಿನೇ ಕೊಡ್ತಾರೆ. ಆದರೆ ಈಗ ಆ ಥರದಲ್ಲಿ ನಡೆಯೋದಿಲ್ಲ, ಎಲ್ಲ ಥರದಲ್ಲಿ ಮೀಗಲ ಮುಂದೆ ಬಂದಿದ್ದೇವೆ. ಹಾಗೆ ನಮ್ಮ ನಾವು ಒಂದು ಈ ಆದಿವಾಸಿಗಳು ನಂಬಿಕೆವಂಥ ಒಂದು ಜನ, ಯಾರಿಗೂ ಮೋಸ ಮಾಡೋರಲ್ಲ. ಮತ್ತು ಬೇರೆ ಒಂದು ಒಂದು ದೊಡ್ಡ ನೋವಿನ ವಿಚಾರ ಅಂದರೆ ನಾವು ಈ ದುಶ್ಚಟಗಳಿಗೆ ಬೇಗ ಬಲಿಯಾಗೋರು. ನಾವು ಸಂಶೋಧನಾ ಇಲಾಖೆಗಳಲ್ಲಿ ನಾವು ಹೋಗೋತ್ತಿಗೆ ನಮಗೆ ಹೇಳ್ತಾ ಇರ್ತಾರೆ, ಒಂದು ನಮ್ಮ ಮಕ್ಕಳು ಶಾಲೆ ಬಿಡೋದು ಏಳರಿಂದ ಹತ್ತು ಅಂದರೆ ಪಿ ಯು ಸಿ ದೊಡ್ಡದೇ ಕಷ್ಟ ಅಂದರೆ ಬಿ ಡಿಗ್ರಿ ಮಾಡ್ತಾರೆ, ಅದು ಬಿಟ್ಟರೆ ಏನಿಲ್ಲ. ಒಂದು ದೊಡ್ಡ ಸಮಸ್ಯೆ. ನಾನು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋಣ.
ನಾವು ಯಾಕೆ ಮುಂದೆ ಬರಬಾರದು? ಆ ಪ್ರಶ್ನೆ ನಮ್ಮಲ್ಲಿ ಎಲ್ಲರ ಹತ್ರ ಇದ್ರೆ ನಾವು ಖಂಡಿತವಾಗಿ ಮುಂದೆ ಬರ್ತೀನಿ. ಉದಾಹರಣೆಗೆ ನಾನೇ ನಾನು ಕೆಲಸಕ್ಕೆ ಹೋಗ್ತಿದ್ದೆ, ನಾನು ನನ್ನನ್ನೇ ಪ್ರಶ್ನೆ ಮಾಡ್ಕೊಂಡೆ, ನಾನು ಯಾಕೆ ಮುಂದೆ ಬರಬಾರ್ದು ಅಂತ. ಕೆಲಸ ಗಿಲ್ಸ ಎಲ್ಲ ಏನೋ ಊಟ ಊಟ ಏನೋ ಗೊತ್ತಿಲ್ಲ, ಆದರೆ ನಂದು ಜನರಿಗಾಗಿ ನಾವು ಏನಾದರೂ ಒಂದು ಪಣ ತೊಡುವ ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಮಾಡ್ತಾ ಇದ್ವಿ. ನಮಗೆ ಇದರ ಒಂದು ಮುಖ್ಯ ರೂವಾರಿ ದಿವಂಗತ ಶಾಂತಕುಮಾರ ಹಾಗೂ ನಮ್ಮ ಯರವ ಸಮಾಜದ ಸದಸ್ಯರಾದಂಥ ಕರಣ್ ಇವರು ನಮಗೆ ಇವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಾಲ್ಯಕಾರಕು ಬಾಲ್ಯಕಾರ್ತಿಕಮು ನಮ್ಜ ಇಮ್ಮತ್ತನ್ನೇ ನಮ್ಮನೆ ಬುಟ್ಟಕ ಪೋನ ಎಂಜ ಗೆಳೆ ಶಾಂತಕುಮಾರು ಪಿನೆ ಶರಣಕು ಒಕ್ಕಕ್ ಪರಂಚು ನಮಸ್ಕಾರ ಪರಕುಳೈ. ಊಡೆ ಕೂಡಿದಂಥ ವೇದಿಕೆಯಲ್ಲಿ ಕೂಡ ಕೂಡಿದಂಥ ಗಣ್ಯರೇ, ಈ ನಮ್ಜ ಆದಿವಾಸಿ ಬಂದಲಿ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರೂ, ಸಂಘ ಸಂಸ್ಥೆ ಅಧ್ಯಕ್ಷರೆಲ್ಲರೂ, ಸದಸ್ಯರೆಲ್ಲರೂ ಸದಸ್ಯರೇ, ಏನು ಪಂದ್ರನೇ ವರ್ಷದಿಂದ ಕ್ರಿಕೆಟ್ ಹಬ್ಬ ನಡೆದೋಳನು. ಫಸ್ಟು ಅಂಜಿಲತ್ಲ ಸೆಮ್ಮತಿ நடந்த ಫಸ್ಟ್ ವರ್ಷ, ಪಂದ್ರನೇ ವರ್ಷ ಪಂದ್ರನೇ ವರ್ಷತೆಗೂ ತಿರುಮುಂಡಲತ್ಲರ ನಡೆಗದಂತ ಈ ಕ್ರಿಕೆಟ್ ಹಬ್ಬ ನಿಗಕ್ಕ ಬಂದ್ಲೇರಿ ಸಂತೋಷ. ಎಂಜಿನ ಆಟೋ ಏನಾಗೂ ಬಂದ ಮಾಹಿತಿ ಪ್ರಕಾರ ಐವತ್ತರಿಂದ ಅರವತ್ತು ತಂಡ ನಮ್ಜ ಕೊಡಗು ಜಿಲ್ಲೆ ಎವಡೆವಡೆ ಆದಿವಾಸಿಗಳರು ಒಕ್ಕ ಈ ತಿತಿಮತಿ ಪ್ರೌಢಶಾಲೆಯಲ್ಲಿ ಕೂಡಿಲೇರಿ. ನಿಂಗೊಕ್ಕಮು ಒಂದನೇ ತಾರೀಕಿಂದ ಬಂದು ಆವರು ಕ್ರಿಕೆಟ್ ಕ್ರೀಡಾಕೂಟತೆಗೂ ಭಾಗವಹಿಸ್ಲೇರಿ. ಸೋಲು ಗೆಲುವು ಒಕ್ಕ ಇದ್ದತೆ, ಇಂಜು ಸೋಲು ನಾಳೆ ಗೆಲುವು ಆ ಛಲ ನಮಗೂ ಬೇಣ್ಮಂಜ. ಐಂಗು ಅಂಜು ಜನತ್ಲ ಕಾರ್ಯಕ್ರಮತಿ ಜಾಂಡೇ ಜಾಂಡ್ ತಂಡ ಗೆಲುವುಕು ನಿಂದ್ಲ, ಒಂದು ಫಸ್ಟು ಒಂದು ಸೆಕೆಂಡು. ಇನ್ನು ಬಂದಂತ ತಂಡ ಸೋಲಿಲ್ಲ, ಇಂಜು ನಾಗ ಸೋತಂಜಲ್ಲ, ನಾಳೆ ಗೆಲ್ಲನು ಆ ಛಲ ನಮಗೊಕ್ಕೂ ಬೇಣು. ಐಂಗು ಆ ಚಿಂತನೆ ಇಟ್ಟೋಡು ಇಂಜು ಸೋತು ಪೋನ ನಾಳೆ ಬೋರ ನಂಗ ಬಾರ ಐನಲ್ಲ, ನಾಳೆ ಆ ಗ್ರೌಂಡ್ಲಿ ನಂಗಂಗ್ ಗೆಲ್ಲನು ಆ ಛಲ ಬಿಚ್ಚೋಡು ಮುಂಜಲಕ್ಕೆಲ್ಲ ಇನ್ನು ಮುಂಜಲಕ್ಕೆಲ್ಲ ಅವರು ಚೆಮ್ಮ ನಡತ್ನರು ಆ ಅವರು ಕಾರ್ಯಕ್ರಮದ ನಿಂಗ ಬಂದು ಕೂಡೋಣ. ಎವಡೆಡೆ ಮೂಲೆ ಮೂಲೆ ಎಲ್ಲಾರು ಆದೇಶ ಐರೊಕ್ಕ ಬಂದು ಕೂಡಿ ಇವರು ಕಾರ್ಯಕ್ರಮ ಕ್ರಿಕೆಟ್ ಹಬ್ಬನೇ ಮುಂಜಾನೆಗೆ ನಡತೋಣು. ಏನೊಕ್ಕ ಆರ್ಕು ಆತಿ ಬಾಲ್ಯಕಾರತಿಯ ಬಾಲ್ಯಕಾರ ಚಿಕ್ಕರ ಏನಕ್ಕ ನಡತು ಹೋಗಿಂಗರ ಇನ್ನು ವಯಸ್ಸಾನರಲ್ಲೇ ಕಾತೊಂದೇಗಾಗ ನಿಂಗೊಕ್ಕ ನಾ ಇಮ್ಮ ಮಲೆಂಚಾದಿ ಪ್ರತಿಯೊರು ஒரு ಮೂಲೆ ಮೂಲೆಂದು ಬಾಲ್ಯಕಾರ ಅರಂಡ ಅರಂಡ ಉಡುಪು ತುಡುಪಲಿ ಬಾರಿ ಗದ್ದಳತಿ ಬಂಚು. ಈ ஒரு ಕ್ರಿಕೆಟ್ಗೂ ಕೂಡಿಯಾಡ್ಲೇರಿ. ಎಂಜನಾಟೋ ಇನ್ನು ಮುಂಜಲಕೇಮೋ ಎನ್ನ ஒரு ಸಮಸ್ಯೆ ಬಂದೇಮೋ ನಿಂಗೊಕ್ಕ ನಿಂಜಿಸು ஒரு ಸಂಘ ಸಮಸ್ಯೆಗೂ ನಾಂಗಂ ಗುರಿಲ ನಾಂಗಂ ಬಂಜ ನಾ ಮೊಕ್ಕಂ ಕೂಟಿಗೆ ಮಾಡುವ ಇಂಜೋಳು ನಿಂಗಡ ಮನ್ಸಲ್ಲಿ ಇಟ್ಟಿರು ನಿಂಗ ಆರಂಗಲ ಹೊರ್ತೆ ಗುರಿ ಬೆಚ್ಚೋಡು ಉದುಗುವಕೆ ಇಪ್ಪತ್ತಾನೆ ಇಪ್ಪ ಸಿದ್ದಪ್ಪ ಪರಂಜಾಯಿ ನಾಂಗ ஒரு ಪತ್ತು ಇಪ್ಪತ್ತು ಬಾಲ್ಯಕರ್ಲಾರು ಆನಂಗಿ ಮೆಚ್ಚೋಣ ಎಂಜನಾಟೋ ಸಿದ್ದಪ್ಪೈ ಗಿರಿಜನ ಲ್ಯಾಂಡ್ ಸೊಸೈಟಿ ಸದಸ್ಯನಾಯಿಲ್ಲ, ಬುಡಕುಟ್ಟು ಕೃಷಿಕರ ಸಂಘದ ಅಧ್ಯಕ್ಷನಾಯಿಲ್ಲ, ಆಡಿ ಅಧ್ಯಕ್ಷನಾಯಿಲ್ಲ, ಪಾರ್ಟಿಲಿ ಕೂಡ ಅಧ್ಯಕ್ಷನಾಯಿಲ್ಲ. ಇತ್ತನೆಕ್ಕ ಆನೆ ಅಂಡವ್ರ ಗುರಿ. ಅದೇ ಥರ ನಾಂಗಂ ಬರೋಣ ನಾಂಗಂ ನಿಲ್ಲೋಣ ಇಂಜೋಡು ನಿಂಗಡವರು ಶಕ್ತಿ ಬೇಣು ಎಂಜನ ಇಕ್ಕೊಟ್ಟು ಈ ஒரு ಕಾರ್ಯಕ್ರಮತೆಗೂ ಬಂದಿಚ್ಚು. ಅಂಜ ಒಂದನೇ ತಾರೀಕಿಂದ ಬಂದು ಅಂಜನ್ ತಾರೀಕು ಹತ್ರ ತೀರೋಳರು ಕಾರ್ಯಕ್ರಮ ಎಂಜನಾಟು ಇವರು ಕಾರ್ಯಕ್ರಮದಾಗ ನಿಂಗೊಕ್ಕ ಬಂದುಳರಿ. ಈ ಕಾರ್ಯಕ್ರಮ ತೀರ್ವಳ ನಿಂಗೊಕ್ಕ ಇಂದಿಚ್ಚು ಆರು ಗೆಲ್ಲರು ಆರು ಸೋಕಿಂಜರು ಐಲಕೊರು ನಿಂಗರು ಶಕ್ತಿ ಕೊಡ್ಕೊನು ಇಂಜೋಡು ಪರಂಚು ಊಡಕು ಎನ್ನೆ ಬುಳ್ಚು ಜಾಂಡು ಬಾಗ್ ಪರವ ಅವಕಾಶ ತಂದಂತ ಸಂಘಟನೆ ಅಧ್ಯಕ್ಷರೇ, ಊಡ ಕೂಡಿನಂತ ಮುಪ್ಪಡ ಬಾಲ್ಯಕಾರು ಬಾಲ್ಯಕಾರ್ತಿಗಳೇ, ಏನಾದ್ರು ಹಿರಿಯರೇ ಕಿರಿಯರೇ, ಈ ವೇದಿಕೆ ಹಿಂಗೆ ಗಣ್ಯರೇ, ಒಕ್ಕಾಗ ಮುಂದಿಸ್ತು ಇಂಜು ಜಾಂಡ್ ಅವ್ರ ಜಾ ಅವ್ರ ಜಾಂಡ್ ಬಾಗ್ ಪರ ಅವಕಾಶ ತಂದಂತ ಒಕ್ಕಾಗ ಮುಂದಿಸ್ತು ಎಂದ ಅವ್ರ ಜಾಂಡ್ ಬಾಕ್ನೆ ತೀರ್ಪುಗಳೇನು.
ಮತ್ತು ವೇದಿಕೆಯಲ್ಲಿರುವಂಥ ಗಣ್ಯರೇ, ಸಮಯ ಇಲ್ಲ, ಎರಡೇ ಮಾತಲ್ಲಿ ಮುಗಿಸ್ಬಿಡ್ಬೇಕಂತ ಹೇಳಿದ್ದಾರೆ, ಎರಡೇ ಮಾತಲ್ಲಿ ಮುಗಿಸ್ತೀನಿ. ನಮ್ಮ ಭಾಷೆಯಲ್ಲಿ ಮಾತಾಡ ಮಾತಾಡೋಕ್ಕೆ ಮೇಡಮ್ ಅವ್ರು ಹೇಳಿದ್ರು, ನಾನು ನಮ್ಮ ಭಾಷೆಯಲ್ಲಿ ಮಾತಾಡಿದೆ ಅವರಿಗೆ ಅರ್ಥ ಆಗಿಲ್ಲ ಏನೋ. ಮಕ್ಕಳೇ, ನಾವು ನಮ್ಜ ಬಾಕಿನೇ ಬರಂಗ್ರಪ್ಪ ಬಾರಿ ನಾಣ ಈ ಮೇಡಮ್ ಬರೋಕೆ ನನಗೆ ಭಾರಿ ಬೇಜಾರಾನ. ಎನ್ನಿಂಗ್ ಬರ ಬರಂಗೆ ನಾನು ಬರ್ತೇನೆ ರಾವಳ ಎದೆ ಎದೆ ತಟ್ಟಿ ವೇ ವೇದಿಕೆಯಲ್ಲಿ ಬರ ನಾನು ರೆಡಿ ಅಷ್ಟೇ. ಎನ್ನಿಂಗ್ ನಮಗೆ ಬಾಕಿನೇ ಬರವ ನಮಗ ನಾಣ. ಕೊಡಗಿಲಿ ಕುಡಾಗರ ಕುಡಾ ಬಾಕ್ ಪರಂಜೋ, ಮಲಯಾಳಕಾರರ ಮಲಯಾಳ ಬಾಕ್ ಪರಂಜೋ, ತಮಿಳಕರ ತಮಿಳ್ ಬಾಕ್ ಪರಂಜೋ, ಬೇರೆ ಬೇರೆ ಜನ ಬಾಕ್ನೆ ಪರಂಜರು. ನಾಮರು ರಾವಳೆ ನಾಚು ವೇದಿಕೆಯಲ್ಲಿ ನಮಗೆ ಬಾಕ್ ಪರವ ನಮಕ್ ಹಿಂಗೆ ನಾಣ. ನಾನು ಧೈರ್ಯತೆ ಪರಂಜೆ ಏ ವೇದಿಕೆಯಲ್ಲಿ ನಾನು ಹೊರತೆ ರಾವಳೆ ರಾವಳ ಜಾತಿ ಕೂಣಿ ಎದೆ ಎದೆ ತಟ್ಟಿ ಪರಂಜೆ ಮಕ್ಕಳು ಯಾರು ನಾನು ತಿಲೆ ಬಗ್ಗೆ ಅವಶ್ಯಕತೆ ಕಾಣಿ ಐನೋಡೆ ಕೊಟ್ಟು ನಮಕು ಇಪ್ಪ ಈ ಎಕ್ಕ ರಿಟೈರ್ಡ್ ಅನ್ನ ಪಾಪ ಟೀಚರ್ ವಾ ಸಮಾಜ ಸೇವೆಗೆ యొక్క ಮಂಚಿ ಬಾಕಿ ಬಾರಿ ಪರಂಜರು. ಏಲಿ ಏನಕ್ಕೂ ಪೂರ ಬೇಜಾರೇ. ஒரு ಪತ್ತನೇ ಕ್ಲಾಸ್ ಓದೋಡಕ್ಕೆ ನಮಗೆ ಬಕ್ಕ ಅವಡಕ್ಕೆ ಸ್ಟಾಪ್ ಮಾಡಿ ಮಾಡಿಕೊಂಡರಿಗೆ ಮಕ್ಕಳೇ. ನಾನು ಮಕ್ಕಳೇ ಏನಾಗ ಓದ್ ಓದ್ ಬರೋ ಕಾಣದ ಬರಂಗೆ ನಲ್ಲ ಎಜುಕೇಶನ್ ಕೊಟ್ಟಲೆ ನಾನು ಕಮ್ಮಿಲಿ ಕಾಣಿ ನಾನು ನಿಂಗಳಿದ್ರು ಪರಂಗ ಮನಸ್ಸೇ ಅವ್ರು ಹೆಬ್ಬೆಟ್ಟು ನಿಂಗ ಮುಖ ಮನಸ್ಸು ಬೆಚ್ಚಿ ಇಪ್ಪ ಸಮಾಜ ಸಮಾಜತಿ ನಮ್ಮ ಮುಂಜಲಕ್ಕೆ ಬರೋಣಿಕಿ ನಮಕ್ ನಲ್ಲವರು ವಿದ್ಯೆ ಉನ್ನತ ಶಿಕ್ಷಣ ಬೇಡ. ನಮಕು ಉನ್ನತ ಶಿಕ್ಷಣ ಪೋಡಕ್ಕೆ ಭಾರಿ ಕಷ್ಟ ಅಲ್ಲ. ನಮಗೆ ಜನಪ್ರತಿನಿಧಿಯ ಪರಂಜತೆ ಮಟ್ಟತಿ ಅಲ್ಲ. ಪತ್ತನೇ ಕ್ಲಾಸ್ಗೆ ಫೋನ್ ಹಚ್ಚದಿಯೇ ಹಂಗೆ ಓದಣಿಗೆ ಆ ಚಿಕ್ಕಂಗಾಟೆ ಪೆಣ್ಣುಕಟ್ಟೆ ಭಾರಿ ಕಷ್ಟ. ನಲ್ಲವರು ಡ್ರೆಸ್ ಬೇಡವರು, ಪ್ಯಾಂಟ್ ಬೇಡವರು, ಶರ್ಟ್ ಬೇಡ, ಚೂಡಿದಾರ್ ಬೇಡ, ಪಾಪ ಉಂಟು ಅವಡಕ್ಕೆ ಮೂಲೆ ಮುಖಾಯ್ಪಂಜು. ಇಪ್ಪ ಸರ್ಕಾರ ನಮಕು ನಮಗೆ ಮಕ್ಕಳೇ ಉನ್ನತ ಶಿಕ್ಷಣಕ್ಕೆ ಪೋಣಿಕಿ ಬೇಡ ಮತ್ತೆ ಘೋಷಣೆ ಮಾಡೋರು ಐನೇ ಮಾಡಲ ಏನೇ ಮಾಡಲ ಅಂಡು. ಪತ್ತನೇ ಕ್ಲಾಸ್ ಕತ್ತಲ ಏನೆಂಗ್ಲ ಮಕ್ಕಳ ಅಡ್ಜಸ್ಟ್ ಮಾಡಿಕೊಂಡು ಪೋಂಜರು ಐನ ಹಂಗಕ್ಕೆ ಓದುವ ಬಲ್ಯ ಕಷ್ಟ. ಈ ಸರ್ಕಾರ ಇಪ್ಪ ಸರ್ಕಾರ ನಮಗೆ ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಪೋವ ನಲ್ಲವರು ಸ್ಕಾಲರ್ಶಿಪ್ ಆಟೆ ಶಿಕ್ಷಣದ ಬಗ್ಗೆ ಸರ್ಕಾರ ಒತ್ತೊಂಡಿ ಆಟೆ ಏನಕ್ಕ ಮಾಡೋಣ, ನಮಗೆ ಮಕ್ಕ ಮುಂಜಲಕ್ಕೆ ಬರೋಣ. ನಾನು ಈ ಸಂದರ್ಭದಲ್ಲಿ ಬಾಕಿ ಹೆಂಗೆ ಪರಂಜನೆ ಪರಂಜು ನಾನು ರಾವಳರಾಟೆ ಬಾಕಿ ನಮ್ಗೆ ಆದಿವಾಸಿ ಯಾರೇ ಆಟೆ ಪ್ರಾತಕ್ಕೆ ಬರುವ ಭಾರಿ ಕಷ್ಟದಿಂದ ಪತ್ತು ಮೂವತ್ತಂಜು ಮೂವತ್ತಂಜು ಮೂವತ್ತಾರು ವರ್ಷಕ್ಕತ್ತಲ ಒಂದು ಸಂಸ್ಥೆಯಿಂದ ಕಾಡು ಸಂಸ್ಥೆ ಅಂಡು ಆ ಸಂಸ್ಥೆ ನಮಗೆ ಒಗ್ಗೂಟಿಸಿ ஒரு ಮಾದರಿಗೆ ಮಾಡೋಣಕ್ಕೆ ಭಾರಿ ಕಷ್ಟಪಟ್ಟ. ಸ್ನೇಹಿತ ಎಂಜ ಅವರು ಸ್ನೇಹಿತೆಯವರ ಮರಿಮಗೆ ಎಂಗುರು ನಲ್ಲವರು ಈ ಜಾಗತಿ ஒரு ಧೈರ್ಯ ತುಂಬ ಮಾಡ್ಕೊಳ್ಳೆ. ಐನ ಎತ್ತನೇ ವರ್ಷ ಸಂಘಟನೆ ಆಣೆ ಪರಂಚು ನಮಕವರ ರಾಜ್ಯ ಪ್ರಾತಕ್ಕೆ ಬರುವಾನ ಒಕ್ಕ ಸಮುದಾಯಕಾರರ ಪ್ಲಾಂಟೇಶನ್ ನಮಕ್ ಕೊಡ್ತಾರೆ ಬೆಂಬಲ ತರ ಶುರು ಮಾಡೋರು ಯಾರು ಮುಂದೆ ನಮ್ಮ ಎಲ್ಲ ಗಳಿಪ ಕಾಣಿ. ಈ ಮೇಡಮ್ ಪರಂಜ ಈ ಜೀತದ ಆಳುವನ್ನು ಪರಂಜ ನಮಗೆ ಬೇರೆ ರೀತಿಯಲ್ಲಿ ಬಳಸಿಕೊಂಡರು ಮೇಡಮ್. ನಾವಂತೂ ಅದಕ್ಕೆ ಬರಕಿಲ್ಲ. ನಮ್ಮ ಇರುವ ಸಮುದಾಯದಲ್ಲಿ ಅವರು ನಮ್ಮ ಓನರು ಅವ್ರನ್ನ ಕೀಳು ಮಟ್ಟದಲ್ಲಿ ಹೇಳ್ಬೇಕು. ನಮ್ಮ ಭಾಷೆಯಲ್ಲಿ ಹೇಳಕ್ಕೆ ನಿಮಗೆ ಅರ್ಥ ಆಗಿಲ್ಲ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.